ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ತಾವು ಕೊಟ್ಟ ಮಾತಿನಂತೆ ಚಾಟಿ ಏಟು ಹೊಡೆದುಕೊಂಡರು ಅಣ್ಣಾಮಲೈ. ಮೊನ್ನೆ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನ್ನು ಹೇಳಿದ್ರು ಅವರು. 48 ದಿವಸ ನಾನು ಉಪವಾಸ ಸತ್ಯಾಗ್ರಹ ಮಾಡ್ತೇನೆ, ಸರ್ಕಾರವನ್ನು DMK ಸರ್ಕಾರವನ್ನು ಕೆಳಗಿಳಿಸುವವರೆಗೆ ಪಾದರಕ್ಷೆಯನ್ನು ಧರಿಸುವುದಿಲ್ಲ. ಮೂರನೇದಾಗಿ ಅಣ್ಣಾ ಯೂನಿವರ್ಸಿಟಿಯಲ್ಲಿ ನಡೆದ ಅತ್ಯಾಚಾರಕ್ಕೆ ಪ್ರಾಯಶ್ಚಿತ್ತವಾಗಿ ನಾನು ಏನೂ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ, ಅಸಹಾಯಕನಾಗಿದ್ದೀನಲ್ಲ ಒಬ್ಬ ನಾಯಕನಾಗಿ ಅನ್ನುವಂಥ ಕಾರಣಕ್ಕೋಸ್ಕರ ಚಾಟಿ ಏಟನ್ನು ಹೊಡ್ಕೋತೇನೆ ಅಂತ. ಚಾಟಿ ಏಟು ಅನ್ನೋದು ಭಾಳಷ್ಟು ಜನರಿಗೆ ಅರ್ಥ ಆಗೋದಿಲ್ಲ. ಯಾರು ಗ್ರಾಮೀಣ ಪರಿಸರದಿಂದ ಬಂದಿರ್ತಾರೋ ಅವರಿಗೆ ಇದರ ಬಗ್ಗೆ ಮಾಹಿತಿ ಇರುತ್ತೆ. ಇದು ದುರ್ಗ ಮುರುಗಿಯರು ಅಂತ ಕರೀತಾರೆ. ದುರ್ಗ ಮುರುಗಿಯರು ಈ ರೀತಿಯಾದಂಥ ಒಂದು ಹಗ್ಗದ ಒಂದು ಸೆಣಬನ್ನು ತಯಾರಿ ಮಾಡಿಕೊಂಡು ತಮ್ಮ ಬೆನ್ನಿಗೆ ಹೊಡ್ಕೊಳ್ಳೋದು, ತನ್ನ ಮೂಲಕ ಮೈಗೆ ಗಾಯ ಮಾಡಿಕೊಳ್ಳುವ ಮೂಲಕ ಒಂದು ಹರಕೆಯನ್ನು ತೀರಿಸುವಂಥ ಪರಂಪರೆ ಬಹಳಷ್ಟು ಕಡೆ ಇದೆ. ತಮಿಳುನಾಡಿನಲ್ಲಿ ಇದು ವ್ಯಾಪಕವಾಗಿ ಪ್ರಚಲಿತವಾಗಿರುವಂಥ ಒಂದು ಸಂಪ್ರದಾಯ. ಅಣ್ಣಾಮಲೈಯವರು ಇಂಥದ್ದೊಂದು ಕೆಲಸವನ್ನು ಬರಿಮೈಯಲ್ಲಿ ಸಾರ್ವಜನಿಕರೆದುರಿಗೂ ಈ ರೀತಿ ಚಾಟಿ ಏಟನ್ನು ಹೊಡೆದುಕೊಂಡಿದ್ದಾರೆ. ನೋಡಿ, ಒಬ್ಬ ಮನುಷ್ಯನ ಸಂಕಲ್ಪ ಎಷ್ಟು ದೃಢವಾಗಿದೆ ಅನ್ನುವುದನ್ನು ಆಲೋಚನೆ ಮಾಡಿ. ಮುಂದಿನ ಚುನಾವಣೆಯಲ್ಲಿ ತಮಿಳುನಾಡಿನಲ್ಲಿ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ ಬರುತ್ತೋ ಇಲ್ಲವೋ ಯಾರಿಗೂ ಗೊತ್ತಿಲ್ಲ. ಮುಂದಿನ ದಿನಗಳಲ್ಲಿ ಅಣ್ಣಾಮಲೈಯವರ ಪ್ರಭಾವಳಿ ಹೀಗೆ ಇರುತ್ತೋ ಇಲ್ಲವೋ ಯಾರಿಗೂ ಗೊತ್ತಿಲ್ಲ. ಒಂದು ವೇಳೆ ಅಲ್ಲಿ DMK ಸರ್ಕಾರ ಬಿದ್ದು ಭಾರತೀಯ ಜನತಾ ಪಾರ್ಟಿ ಹೆಚ್ಚಿನ ಸ್ಥಾನಮಾನ ಗಳಿಸಿದ ಸಂದರ್ಭದಲ್ಲಿ ಕೂಡ ಮುಖ್ಯಮಂತ್ರಿಯನ್ನಾಗಿ ಅಣ್ಣಾಮಲೈಯವರನ್ನು ಮಾಡ್ತಾರೆ ಅನ್ನುವಂಥ ಯಾವುದೇ ಭರವಸೆಯನ್ನು ಸರ್ಕಾರ ವರಿಷ್ಠ ಮಂಡಳಿಯು ಕೊಡೋದಿಲ್ಲ, ಯಾರೂ ಹೇಳಿರೋದಿಲ್ಲ. ಯಾವಾಗಲೂ ಏನಾಗತ್ತೆ, ಕೆಲಸ ಮಾಡೋರು ಯಾರೋ, ಅದರ ಲಾಭವನ್ನು ಪಡೆಯೋರು ಇನ್ಯಾರೋ. ಅದು ವಿಶೇಷವಾಗಿ ರಾಜಕೀಯದಲ್ಲಿ ಈ ಕುಮಾರ, ಭಾಳ ಹಳೇ ಕಥೆ ಇದು. ಕಾಂಗ್ರೆಸ್ನಲ್ಲಿ ಒಬ್ಬ ಕುಮಾರ ವೆಂಕಣ್ಣ ಅಂತ ಇದ್ರು. ಸೈಕಲಲ್ಲಿ ಮನೆ ಮನೆಗೆ ಹೋಗಿ ಕಾಂಗ್ರೆಸ್ಸಿನ ಹಸ್ತಪ್ರತಿಗಳನ್ನು, ಪಾಂಪ್ಲೆಟ್ಗಳನ್ನು ಆ ಕಾಲದಲ್ಲಿ ಕೊಟ್ಟು ಕಾಂಗ್ರೆಸ್ ಪರವಾಗಿ ಪ್ರಚಾರ ಮಾಡೋರು. ಕಾಲಾಂತರದಲ್ಲಿ ಕಾಂಗ್ರೆಸ್ಸು ಎಲ್ಲ ಕಡೆ ಜನಪ್ರಿಯ ಆಗತ್ತೆ, ಸರ್ಕಾರ ರಚನೆ ಮಾಡ್ತಾರೆ. ಕುಮಾರ ವೆಂಕಣ್ಣ ಅನ್ನುವಂಥ ಒಬ್ಬ ವ್ಯಕ್ತಿ ಇದ್ರು ಅಂತ ಯಾರಿಗೂ ಗೊತ್ತೇ ಆಗೋದಿಲ್ಲ, ನೇಪಥ್ಯಕ್ಕೆ ಹೊರಟೋಗ್ತಾರೆ. ಅವರಿಂದ ಯಾವುದೇ ರೀತಿ ಅವರ ಸೇವೆಯನ್ನು ಯಾರು ಸ್ಮರಿಸುವುದಿಲ್ಲ ಕೂಡ. ನಮ್ಮ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಲ್ಲಿ ಆಗತ್ತೆ, ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರಲ್ಲಾಗತ್ತೆ. ಏನು ಇನ್ನಿಲ್ಲದ ಹಾಗೆ ಪಕ್ಷಕ್ಕಾಗಿ ಕೆಲಸ ಮಾಡಿರ್ತಾರೆ, ಅಹರ್ನಿಶಿ ದುಡ್ದಿರ್ತಾರೆ, ಅಹೋರಾತ್ರಿ ಕೆಲಸ ಮಾಡಿರ್ತಾರೆ. ಪೋಸ್ಟರ್ ಅಂಟಿಸೋದ್ರಿಂದ ಹಿಡಿದು ಮನೆ ಮನೆ ಹೋಗಿ ಮತ ಹಾಕಿ ಅಂತ ಕೇಳ್ಕೊಳ್ಳೋದ್ರಿಂದ ಹಿಡಿದು ಜೇಬಿನ ದುಡ್ಡನ್ನು ಖರ್ಚು ಮಾಡಿ ಕಾರ್ಯಕರ್ತರು ಕರ್ಕೊಂಬಂದು ಎಲ್ಲ ಮಾಡಿರ್ತಾರೆ. ಗೆದ್ದ ಸಂದರ್ಭದಲ್ಲಿ ಒಂದು ಅಭಿನಂದನೆ, ಕೃತಜ್ಞತೆಯನ್ನು ಕೂಡ ಅಭ್ಯರ್ಥಿ ಅವ್ರಿಗೆ ಹೇಳೋದೇ ಇಲ್ಲ. ಆತ ಎಲೆಮರೆ ಕಾಯಿಯಾಗಿ ಹಾಗೆ ಉಳಿದಿರ್ತಾನೆ ಕೆಲಸ ಮಾಡಿದ ಕಾರ್ಯಕರ್ತ. ಆದರೆ ಯಾರು ಚುನಾವಣೆಯಲ್ಲಿ ಸ್ಪರ್ಧಿಸಿ ಅಭ್ಯರ್ಥಿಯಾಗಿ ಗೆಲುವನ್ನು ಸಂಪಾದಿಸಿರ್ತಾನೋ ಆತ ದಿಲ್ಲಿಯ ಗದ್ದುಗೆಯಲ್ಲಿ ಕುಳಿತುಕೊಂಡು ನನ್ನ ಸ್ವಂತ ಪ್ರಭಾವಳಿಯಿಂದ ಗೆಲುವನ್ನು ಸಾಧಿಸಿದ್ದೇನೆ ಅಂತ ಹಮ್ಮಿನಿಂದ ಬೀಗ್ತಾ ಇರ್ತಾನೆ. ಇದು ದೇಶದಲ್ಲಿ ನಡೀತಾ ಇರುವಂಥ ವಿದ್ಯಮಾನ, ರಾಜಕೀಯದಲ್ಲಿ ನಡೀತಾ ಇರುವಂಥ ವಿದ್ಯಮಾನ.
ನಾನು ಒಂದು ಸಲ ಇದೇ ಅಣ್ಣಾಮಲೈಯವ್ರಿಗೆ ಒಂದು ಪ್ರಶ್ನೆಯನ್ನು ಕೇಳಿದೆ. ಏನಂತ, ನೋಡಿ, ನೀವು ಇಷ್ಟೆಲ್ಲ ಕೆಲಸ ಮಾಡ್ತಾ ಇದ್ರಲ್ಲ ತಮಿಳ್ನಾಡಿನಲ್ಲಿ, ನೀವು ಮಾಡ್ತಾ ಇರೋದು ಗ್ರೌಂಡ್ ಲೆವೆಲಲ್ಲಿ ಕೆಲಸ ಮಾಡ್ತಾ ಇದ್ರಿ ನೀವು. ಪಕ್ಷ ಮೈನಸ್ನಲ್ಲಿದೆ, ಝೀರೋ ಅಲ್ಲ. ತಮಿಳ್ನಾಡಿನಲ್ಲಿ ಭಾರತೀಯ ಜನತಾ ಪಾರ್ಟಿ ಶೂನ್ಯಕ್ಕಿಂತ ಕೆಳಗಿನ ಸ್ತರದಲ್ಲಿ ಇರುವಂಥದ್ದು. ನಾಳೆ ಕಾಲಾಂತರದಲ್ಲಿ ಪಕ್ಷ ಬೆಳೆಯುತ್ತೆ, ಬೆಳೆದಾದ ಮೇಲೆ ಹೊಸ ಹೊಸ ನಾಯಕರು ಉದ್ಭವ ಆಗ್ತಾರೆ. ಯಾವಾಗ ಓಡುವ ಕುದುರೆ ಹಿಂದೆ ಬೆಟ್ಟು ಕಟ್ಟೋ ತುಂಬ ಜನ ಇರ್ತಾರೆ. ಆ ಸಂದರ್ಭದಲ್ಲಿ ನಿಮ್ಮ ಸೇವೆಯನ್ನು ಮರೆತು ಬಿಟ್ಟರೆ ಆವಾಗ ಏನು ಮಾಡ್ತೀರಿ? ಇಷ್ಟು ವರ್ಷ ಕೆಲಸ ಮಾಡಿದ್ರ ಫಲಶ್ರುತಿ ಏನು ನಿಮ್ಮದು? ಅಷ್ಟು ವರ್ಷಗಳೇ ಕಳೆದು ಹೋಗ್ಬಿಡ್ತಾವಲ್ಲ, ಏನು ಮಾಡ್ತೀರಿ ಅಂತ. ಅವು ಭಾಳ ಚೆನ್ನಾಗಿರುವಂಥ ಒಂದು ಮಾತನ್ನು ಇದೇ ಅಣ್ಣಾಮಲೈ ಹೇಳಿದರು. ಏನಂತ ಹೇಳಿದ್ರು ಅಂದರೆ, ನಾನೊಬ್ಬ ಕೃಷಿಕ, ನನ್ನ ಕೆಲಸ ಬೀಜವನ್ನು ಬಿತ್ತೋದು, ಫಲ ಅನುಭವಿಸೋದು ನಾನಲ್ಲ, ಫಲವನ್ನು ಇನ್ಯಾರೋ ಅನುಭವಿಸ್ತಾರೆ. ರೈತನ ಕೆಲಸ ಕೇವಲ ಬೆಳೆ ಬರುವ ಹಾಗೆ ಮಾಡೋದು. ಅದಾದಮೇಲೆ ಆ ಬೆಳೆಯನ್ನು ನಾನೇ ಉಣ್ಣುವಂಥ ಸಂದರ್ಭ ಬಂದರೆ ದೇವರ ಸುಯೋಗ, ನನಗೆ ಸಂದಂಥ ಭಾಳ ದೊಡ್ಡ ಗೌರವ ಅಂತ ಭಾವಿಸ್ತೇನೆ. ನಾನು ಅಧಿಕಾರಕ್ಕೆ ಮಾಡ್ತಾ ಇಲ್ಲ, ನಾನು ಕೃಷ್ಣನನ್ನು ನಂಬಿದವನು. ಸಂಭವಾಮಿ ಯುಗೆ ಯುಗೆ ಅನ್ನೋದನ್ನು ಕರ್ಮಣ್ಯೇ ವಾಧಿಕಾರಷ್ಟೇ ಮಾಫಲೇಶು ಕದಾಚನ ಅಂತ ನಂಬಿದಂಥ ಮನುಷ್ಯ. ಅದರಿಂದ ಆಗುವಂಥ ಫಲಶ್ರುತಿ ಏನು, ಅದರ ಲಾಭ ಏನು ಅಂತ ನಾನು ಯಾವತ್ತೂ ನೋಡೋದಿಲ್ಲ ಅನ್ನುವಂಥ ಮಾತನ್ನು ಹೇಳಿದ್ರು. ಎನ್ಮಣ್ಣು ಎನ್ ಮಕ್ಕಳು ಅನ್ನುವಂಥ ಒಂದು ದೊಡ್ಡ ಅಭಿಯಾನವನ್ನು ಮೊನ್ನೆ ಲೋಕಸಭಾ ಚುನಾವಣೆಗಿಂತ ಮುಂಚೆ ಮಾಡಿದರು ಇದೇ ಅಣ್ಣಾಮಲೈಯವರು. ಯಾವ ಮಟ್ಟಿನ ಜನಪ್ರಿಯತೆಯನ್ನು ಗಳಿಸ್ತು ಅಂತಂದರೆ, ಭಾರತೀಯ ಜನತಾ ಪಾರ್ಟಿ ಅಂದರೆ ರಾತ್ರಿ ಬೆಚ್ಚಿ ಬೀಳುವ ಹಾಗೆ, DMK ನಾಯಕರಿಗೆ ಬೆಚ್ಚಿ ಬೀಳುವ ಹಾಗೆ ಮಾಡಿದ್ದು ಯಾವುದಾದ್ರೂ ಇದ್ದರೆ ಅದು ಭಾರತೀಯ ಜನತಾ ಪಾರ್ಟಿ ಮತ್ತು ಅಣ್ಣಾಮಲೈ. ಅಣ್ಣಾಮಲೈ ತನ್ನ ಕಂಪೌಂಡಿನ ಒಳಗಡೆ ಧ್ವಜ ಹಾಕಿದ ಸಂದರ್ಭದಲ್ಲಿ ಧ್ವಜವನ್ನು ಕಿತ್ತು ಹಾಕಿಸುವ ಕೆಲಸವನ್ನು ಅಲ್ಲಿ ಸರ್ಕಾರ ಮಾಡ್ತು. ಅಂದರೆ ಧ್ವಜವನ್ನು ನೋಡಿದರೆ ಭಯ ಬೀಳುವಷ್ಟು ಭಾರತೀಯ ಜನತಾ ಪಾರ್ಟಿ ಪ್ರಭಾವ ವಲಯವನ್ನು ಬೆಳೆಸ್ಕೊಂತಲ್ಲಿ. ಇದರಿಂದ ಚುನಾವಣೆಯಲ್ಲಿ ಬಹಳ ದೊಡ್ಡ ಮಟ್ಟಿನ ಯಶಸ್ಸು ಸಿಗಬಹುದು ಅಂತ ಲೆಕ್ಕಾಚಾರ ಮಾಡಲಾಗಿತ್ತು. ಆದರೆ ಆ ರೀತಿಯ ಯಾವುದೇ ರೀತಿಯ ಲಾಭ ಈ ಬಾರಿಯ ಚುನಾವಣೆಯಲ್ಲಿ ಆಗಲಿಲ್ಲ. ಏಕೆಂದರೆ ತಮಿಳುನಾಡಿನ ಜನರ ಮನಸ್ಥಿತಿ ಸಂಪೂರ್ಣವಾಗಿ ಭಿನ್ನವಾಗಿರುವಂಥದ್ದು. ಅವರು ಎಂಥ ಅಮಾಯಕರು ಅಂದರೆ, ತಮ್ಮ ವಿರುದ್ಧ ನಡೆಯುವಂಥ ಷಡ್ಯಂತ್ರವನ್ನು, ತಮಗೆ ಕೊಡ್ತಾ ಇರುವಂಥ ಆಮಿಷಗಳ ಕುರಿತಾಗಿ ಅವರಿಗೆ ಕಲ್ಪನೆಯೇ ಬರೋದಿಲ್ಲ. ನಾವು ಅವ್ರನ್ನ ಬೈಲಿಕ್ಕೆ ಹೋಗೋದಿಲ್ಲ, ಕೆಟ್ಟ ಮತದಾರರು ಅಂತ ಹೇಳೋದಿಲ್ಲ. ಅವರ ಅಮಾಯಕತೆಯನ್ನು ಹೇಗೆ ಶೋಷಿಸ್ತಾ ಇದ್ದಾರೆ ರಾಜಕಾರಣಿಗಳು ಅಂತ ನಾವು ಹೇಳಬೇಕೇ ವಿನಃ ಆ ಜನರನ್ನು ನಿಂದಿಸಿ ಪ್ರಯೋಜನ ಆಗೋದಿಲ್ಲ. ಮಲಗಿದವರನ್ನ ಎಬ್ಬಿಸೋ ಕೆಲಸವನ್ನು ಅಣ್ಣಾಮಲೈ ಮಾಡಬಹುದೇ ವಿನಃ ಮುಂದಿನ ಸಂಪೂರ್ಣ ಜವಾಬ್ದಾರಿ ಅವರು ಹೊರಲಿಕ್ಕೆ ಸಾಧ್ಯ ಇಲ್ಲ. ಈಗ ಅದೇ ಅಣ್ಣಾಮಲೈ ಪಾದರಕ್ಷೆ ಧರಿಸಲಾರದೆ ಇಡೀ ತಮಿಳುನಾಡಿನಲ್ಲಿ ನಿರಂತರವಾಗಿ ಅಭಿಯಾನವನ್ನು ಮುಂದುವರಿಸಲಿದ್ದಾರೆ. ಅಷ್ಟೇ ಅಲ್ಲ, ಉಪವಾಸವನ್ನು ಮಾಡಲಿದ್ದಾರೆ 1.5 ತಿಂಗಳಿಗಿಂತ ಹೆಚ್ಚು ಕಾಲ. ಅಂದರೆ ಒಬ್ಬ ರೈತನಾಗಿ ಬಿತ್ತುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಒಳ್ಳೆಯದಾಗಲಿ ಅನ್ನುವಂಥ ಹಾರೈಕೆ ಮಾತ್ರ ನಮ್ಮದು. ತಮಗೆ ಅನ್ನೋಷ್ಟು ತಿಳಿಸಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.